Hi, Kalpana cooking ಚಾನಲ್ಗೆ ಸ್ವಾಗತ. ಇಂದು ಒಂದು ನಾನು ಮೊಸರು ಸಾಂಬಾರು ತೋರಿಸ್ತಿದ್ದೇನೆ. ಇದು ರಾಗಿ ಮುದ್ದೆಗೆ ತುಂಬ ಒಳ್ಳೆ ಕಾಂಬಿನೇಷನ್. ಬೇಕಾಗುವ ಸಾಮಗ್ರಿಗಳು ಒಂದು ನಾಲ್ಕು ಬದನೆಕಾಯಿ, ಅದು ಕುಂಬಳಕಾಯಿ ಅಂತ ಸಿಗುತ್ತೆ ಫ್ರೆಂಡ್ಸ್ ಮಾರ್ಕೆಟಲ್ಲಿ, ತಂದ್ಕೊಳ್ಳಿ. ಇದಿಷ್ಟನ್ನು ಬೇಯಿಸ್ಕೋಬೇಕು. ಮತ್ತು ಅದಕ್ಕೆ ಮಸಾಲೆ ಅಂದರೆ ಒಂದು ಖಾರಕ್ಕೆ ತಕ್ಕಷ್ಟು ಹಸಿಮೆಣ್ಸಿನ್ಕಾಯಿ ಒಂದು ಐದಾರು, ಸ್ವಲ್ಪ ಪುಟಾಣಿ ಕಡಲೆ, ಬೆಳ್ಳುಳ್ಳಿ, ಒಂದು ಸ್ಪೂನ್ ಜೀರಿಗೆ ಹಾಕೊಳ್ಳಿ. ಒಗ್ಗರಣೆಗೆ ಈರುಳ್ಳಿ ಮತ್ತು ರುಬ್ಬಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದನ್ನು ಬೇಯಿಸ್ಕೊಂಡಾದ್ಮೇಲೆ ರುಬ್ಬಿ ಮತ್ತು ಸಾಂಬಾರು ಹೇಗೆ ಮಾಡ್ಸ ಮಾಡೋದನ್ನು ತೋರಿಸ್ತೇನೆ. ಇದು ರಾಗಿ ಮುದ್ದೆಗೆ ಒಳ್ಳೆ ಸಾಂಬಾರು, ಮೊಸರು ಸಾರು ಅಂತ ಇದು ನಮ್ಮ ಕಡೆ ತುಂಬ ಫೇಮಸ್ ಇದು ದಾವಣಗೆರೆಯಲ್ಲಿ, ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೆಕ್ಸ್ಟ್ ಇದನ್ನು ರುಬ್ಕೊಂಬಂದು ತೋರಿಸ್ತೇನೆ ಫ್ರೆಂಡ್ಸ್. ಇದಿಷ್ಟನ್ನು ಹಸಿಮೆಣ್ಸಿನ್ಕಾಯಿ ಇವಿಷ್ಟನ್ನೆಲ್ಲ ಬೇಯಿಸ್ಕೊಂಬರ್ತೀನಿ. ಬೇಯಿಸ್ಕೊಂಡಾದಮೇಲೆ ರುಬ್ಬೋದನ್ನು ತೋರಿಸಿ ಒಗ್ಗರಣೆ ಮಾಡ್ಕೊಂಡು ಮುದ್ದೆಗೆ ತೋರಿಸ್ತೀನಿ. ಇದನ್ನು ಎರಡು ಹೋಳಿ ಮಾಡಿಬಿಟ್ಟು ಬೇಯಿಸ್ಕೊಂಬಳಕ ಹಾಕ್ತಾಯಿದ್ದೀನಿ ಒಂದು ಫ್ರೈ ಪ್ಯಾನಿಗೆ. ಕುಂಬಳಕಾಯಿ ಇದೆಯಲ್ಲ ಫ್ರೆಂಡ್ಸ್, ಇದನ್ನು ಸಹ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡು ಈ ಥರ ಪೀಸ್ ಮಾಡ್ಕೊಂಡು ಬೇಯಿಸೋಲಿಕ್ಕೆ ಹಾಕಬೇಕು. ಬೇಯಿಸ್ಕೊಂಬಂದಾದಮೇಲೆ ತೋರಿಸ್ತೀನಿ ಫ್ರೆಂಡ್ಸ್. ಈಗ ಇದನ್ನ ಬದನೆಕಾಯಿ, ಈ ಕುಂಬಳಕಾಯಿ, ಸ್ವಲ್ಪ ಖಾರಕ್ಕೆ ತಕ್ಕಷ್ಟು ಹಸಿಮೆಣ್ಸಿನ್ಕಾಯಿನೂ ಹಾಕಿದ್ದೀನಿ. ಇದೊಂದು ಸ್ವಲ್ಪ ಬೇಯಿಸ್ಕೊಂಬನ್ನಿ. ಬೇಯಿಸ್ಕೊಂಬಂದಾದಮೇಲೆ ಮತ್ತು ಈ ಮಸಾಲೆ ಈ ಥರ ರುಬ್ಕೊಂಡು ಒಗ್ಗರಣೆ ಮಾಡೋದನ್ನು ತೋರಿಸ್ಕೊಡ್ತೇನೆ. ಈ ಮೊಸರು ಸಾರಿಗೆ ನಾನು ಈಗ ಬದನೆಕಾಯಿ ಒಂದು ನಾಲ್ಕು, ಒಂದು ಕುಂಬಳಕಾಯಿ ಇತ್ತು ಅದನ್ನು ಬೇಯಿಸಿಟ್ಕೊಂಡಿದ್ದೀನಿ. ಖಾರಕ್ಕೆ ತಕ್ಕಷ್ಟು ಹಸಿಮೆಣ್ಸಿನ್ಕಾಯಿ, ಈ ಮತ್ತು ಕಡಲೆ, ಜೀರಿಗೆ ಒಂದು ಸ್ಪೂನು, ಒಂದು ಗಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಗ್ಗರಣೆಗೆ ಕರಿಬೇವು, ಈರುಳ್ಳಿ. ಈಗ ರುಬ್ಬಕ್ಕೆ ಮಸಾಲೆ ತೋರಿಸ್ತೀನಿ. ರುಬ್ಲಿಕ್ಕೆ ರುಬ್ಲಿಕ್ಕೆ ಒಂದೆರಡು ಬದನೆಕಾಯಿನೂ ಹಾಕ್ಕೊಳ್ರಿ. ಆಮೇಲೆ ಸೌತೆಕಾಯಿನೂ ತುರಿದು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರ್ತದೆ. ಈ ಸಾಂಬಾರು ರಾಗಿ ಮುದ್ದೆಗೆ ಒಳ್ಳೆ ಕಾಂಬಿನೇಷನು. ಸೌತೆಕಾಯಿನೂ ಹಾಕ್ಕೊಂಡ್ರೆ ತಂಪು. ಸ್ವಲ್ಪ ಜೀರಿಗೆ ರುಬ್ಬಕ್ಕೂ ಹಾಕ್ಕೋಬೇಕು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಖಾರಕ್ಕೆ ತಕ್ಕಷ್ಟು ಮೆಣಸು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳಿ.
ಫ್ರೆಂಡ್ಸ್, ಈಗ ರುಬ್ಕೊಂಬಂದಿದ್ದೀನಿ, ಈ ಥರ ಇದೆ. ಈಗ ಒಗ್ಗರಣೆ ಮಾಡಿ ತೋರಿಸ್ತೀನಿ. ಇದಕ್ಕೆ ಒಗ್ಗರಣೆಗೆ ಒಂದು ಸ್ವಲ್ಪ ಸಾಸಿವೆ, ಒಂದು ಕಾಲು ಟೀ ಸ್ಪೂನ್ ಸಾಸಿವೆ, ಮತ್ತು ನಂತರ ಒಗ್ಗರಣೆಗೂ ಒಂದು ಸ್ವಲ್ಪ ಕಾಲು ಟೀ ಸ್ಪೂನ್ ಜೀರಿಗೆನೂ ಹಾಕೋಣ. ಒಗ್ಗರಣೆಗೆ ಎಣ್ಣೆ, ಒಂದು ಸ್ಪೂನ್ ಎಣ್ಣೆ. ಈ ಸಾಂಬಾರಿಗೆ ಇನ್ನೊಂದು ಹೆಸರು ಹೇಳ್ತಾರೆ, ಹಳ್ಳಿ ಸೊಗಡು ಸಾಂಬಾರು ಇದು. ಅಸೆಂಬ್ರಾ ಅಂದರೆ ನಾವು ಮೊಸರು ಸಾರು ಅಂತಲೇ ಹೇಳ್ತೀವಿ. ಇದು ನಮ್ಮ ತಾಯಿಯವರಿಂದ ಕಲ್ತ್ಕೊಂಡಿರೋದು. ರಾಗಿ ಮುದ್ದೆಗೆ ತುಂಬ ಒಂದು ಆರೋಗ್ಯಕರವಾದ ಸಾಂಬಾರಿದು. ಒಂದು ಸ್ವಲ್ಪ ಚಟಪಟ ಅಂತ ಸಿಡಿದ್ಮೇಲೆ ಕರಿಬೇವು, ಈರುಳ್ಳಿ ಹಾಕೋಣ ಒಗ್ಗರಣೆಗೆ. ಚೆನ್ನಾಗಿ ಬಾಡಿಸ್ಕೊಳ್ರಿ. ಇದು ಫ್ರೈ ಆದ ನಂತರ ಬೇಯಿಸಿ ಇಟ್ಕೊಂಡಿದ್ದೀವಲ್ಲ ಈ ಕುಂಬಳಕಾಯಿನ ಒಂದು ಸ್ವಲ್ಪ ಒಗ್ಗರಣೆಯಲ್ಲಿ ಬಾಡಿಸ್ಕೊಳ್ರಿ. ನಂತರ ಈ ಬದನೆಕಾಯಿನ ಸ್ವಲ್ಪ ಕೈಯಲ್ಲಿ ಹಂಗೆ ಸ್ಮ್ಯಾಶ್ ಮಾಡಾಕೊಳ್ರಿ. ಈ ಹೋಳು ಹೋಳು ಥರ ಇದ್ದರೆ ತಿನ್ನಲಿಕ್ಕೆ ಸಾ ಮುದ್ದೆ ಜೊತೆಗೆ ಚೆನ್ನಾಗಿರುತ್ತೆ. ನಾನು ರುಬ್ಲಿಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಈ ಕುಂಬಳಕಾಯಿಗೆ ಒಂದು ಸ್ವಲ್ಪ ಉಪ್ಪು ಹತ್ಕೋಬೇಕು ಅಂದರೆ ಒಂದು ಸ್ವಲ್ಪ ಒಗ್ಗರಣೆಯಲ್ಲಿ ಸ್ವಲ್ಪ ಒಂದು ಒಂದು ಚಿಟಿಕೆ ಆಗುವಷ್ಟು ಉಪ್ಪು ಹಾಕ್ಕೊಳ್ರಿ. ಫ್ರೆಂಡ್ಸ್, ಈಗ ರುಬ್ಕೊಂಬಂದಿದ್ದೀನಲ್ಲ, ಈ ಮಸಾಲೆನ ಹಾಕಿ ಬಿಟ್ಟು ಸ್ಟವ್ ಆಫ್ ಮಾಡ್ಕೊಳ್ರಿ. ಇದು ಕುದಿಸೋಂಗಿಲ್ಲ, ಹಸಿ ಸಾಂಬಾರು ಇದು. ಮೊಸರು ಸಾರು ಅಂದರೆ ಹಸಿದು ಮುದ್ದೆಗೆ. ಆಮೇಲೆ ಈ ಸ್ಮ್ಯಾಶ್ ಮಾಡ್ಕೊಂಡಿರೋ ಬದನೆಕಾಯಿನ ಹಾಕ್ಕೊಳ್ಳಿ. ಇದಕ್ಕೆ ಮೊಸರು ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಒಂದು ಅರ್ಧ ಲೀಟ್ರು ಮೊಸರು ಹಾಕ್ಕೊಳ್ರಿ ಸಾಂಬಾರಿಗೆ. ತುಂಬ ಚೆನ್ನಾಗಿರುತ್ತೆ ಇದು ಮೊಸರು ಸಾರು.
ಫ್ರೆಂಡ್ಸ್, ಒಂದು ಅರ್ಧ ಪ್ಯಾಕೆಟು ಮೊಸರು ಹಾಕ್ಕೊಳ್ರಿ. ತುಂಬ ಗಟ್ಟಿ ಅನಿಸಿದರೆ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳಿ. ತುಂಬ ಗಟ್ಟಿ ಅನಿಸಿದರೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳಿ. ತುಂಬ ತುಂಬ ಚೆನ್ನಾಗಿರುತ್ತೆ ಸಾಂಬಾರಿದು ಮುದ್ದೆಗೆ. ಮನೆಯಲ್ಲಿ ತರಕಾರಿ ಇಲ್ಲ ಅನ್ನೋ ಟೈಮಲ್ಲಿ ಈ ಥರ ಮಾಡಿಕೊಂಡ್ರೆ, ಬದನೆಕಾಯಿ ಇದ್ರೂ ಸಾಕು ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ ಸಾಂಬಾರಿದು. ನೆಕ್ಸ್ಟ್ ಮುದ್ದೆ ಮಾಡಿ ಸಾಂಬಾರೊಂದಿಗೆ ಮುದ್ದೆ ರೆಡಿಯಾಗಿದೆ. ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ಕೊಳ್ಳಿ. ಮತ್ತು ಉಪ್ಪಿನಕಾಯಿ ಟೇಸ್ಟು ಒಂದು ಹಪ್ಪಳ ಇದ್ರೂ ತುಂಬ ಚೆನ್ನಾಗೈತೆ. ಇದು ಹಳ್ಳಿ ಸೊಗಡು ಸಾಂಬಾರು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು.